ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ರೆ ಎಲ್ಲರೂ? ನಾನು ಈ ದಿನದ ವಿಡಿಯೋದಲ್ಲಿ ನನ್ನ ಶಿಷ್ಯರಿಗೆ ಇರುವಂತಹ ಹಲವಾರು ಗೊಂದಲಗಳ ಬಗ್ಗೆ ಉತ್ತರವನ್ನು ನೀಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಇದು ತುಂಬ ಉಪಯುಕ್ತವಾದಂತಹ ಪ್ರಶ್ನೆ ಅಂತ ಅನ್ನಿಸ್ತು. ಹಾಗಾಗಿ ಆ ಒಂದು ವಿಚಾರವಾಗಿಯೇ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಅದಕ್ಕೂ ಮುನ್ನ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದಂತಹ ನಮಸ್ಕಾರವನ್ನು ಮಾಡ್ತಾ, ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಆರಂಭ ಮಾಡ್ತಾ ಇದ್ದೀನಿ. ಮತ್ತು ಹಲವು ಪ್ರಶ್ನೆಗಳನ್ನು ಹೊತ್ತು ತಂದಂತಹ ನನ್ನ ವಿದ್ಯಾರ್ಥಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀನಿ. ಸರ್, ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ನಮಸ್ತೆ. ಹೇಳಿ ಸರ್.
ಮೇಡಮ್, ನಂದೇನು ಪ್ರಶ್ನೆ ಅಂತಂದರೆ, ಇತ್ತೀಚಿನ ಯುವ ಜನತೆ ಅತಿ ಹೆಚ್ಚು ಹೃದಯಾಘಾತಕ್ಕೆ ಅಥವಾ ಹಾರ್ಟ್ ಅಟ್ಯಾಕ್ ಒಳಗಾಗಲು ಕಾರಣ ಏನು? ಇದರಿಂದ ಹೊರಗಡೆ ಬರಲು ಯಾವುದಾದ್ರೂ ಮಾರ್ಗಗಳಿವೆಯಾ ಅಥವಾ ಪರಿಹಾರಗಳಿವೆಯಾ? ನೆಕ್ಸ್ಟ್, ಇದರಿಂದ ಹೊರಗಡೆ ಬರಲು ಏನು ಮಾಡ್ಬೇಕು ನಾವು? ಮುಂಜಾಗ್ರತಾ ಕ್ರಮಗಳನ್ನು ಯಾವ ಥರ ಕೈಗೊಳ್ಬೇಕಂತ.
ಇತ್ತೀಚಿನ ಯುವ ಜನತೆ ಅತಿ ಹೆಚ್ಚು ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ, ಹಾರ್ಟ್ ಅಟ್ಯಾಕ್ಗೆ ಒಳಗಾಗ್ತಾ ಇದ್ದಾರೆ. ಏನು ರೀಸನ್? ಸೊ ಅದರಿಂದ ಹೊರಗಡೆ ಬರೋದಕ್ಕೆ ಏನಾದ್ರು ಮಾರ್ಗಗಳಿದೆಯಾ?
ಎಸ್.
ಅದಕ್ಕೆ ಏನು ಮಾಡಬೇಕು? ಇದು ನಿಮ್ಮ ಪ್ರಶ್ನೆ, ಮೂಲ ಪ್ರಶ್ನೆ.
ಎಸ್ ಎಸ್
ಸೊ ಈ ಒಂದು ಪ್ರಶ್ನೆಗೆ ಹೇಗೆ ಉತ್ತರಿಸಬೇಕು ಅಂತ ಅಂದರೆ, ಯುವ ಜನತೆ ಯಾಕೆಂದರೆ ಹಿಂದಿನ ಕಾಲದಲ್ಲಿ ಸರ್ ಸಾಮಾನ್ಯ ಒಂದು ಹಾರ್ಟ್ ಅಟ್ಯಾಕ್ ಅಂದರೆ ಮ್ಯಾಕ್ಸಿಮಮ್ ಅಂತ ಅಂದರೂ ಒಂದು 60-70 ವರ್ಷದವರು ಬರ್ತಿತ್ತು.
ಎಸ್ ಎಸ್
ಈ ಇಳಿ ವಯಸ್ಸಿನಲ್ಲಿ ವಯಸ್ಸಾದವರಿಗೆ ಬರ್ತಾಯಿತ್ತು.
ಓಕೆ.
ಕಾರಣ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಪ್ರತಿನಿತ್ಯವೂ ಕೂಡ ನಮ್ಮ ಶರೀರದಲ್ಲಿ ಎಷ್ಟೋ ಮಿಲಿಯನ್ ಗಟ್ಟಲೆ ಜೀವಕೋಶಗಳ ಉಗಮ ಆಗ್ತಾ ಇರುತ್ತೆ, ಜೀವಕೋಶಗಳ ನಾಶ ಆಗ್ತಾ ಇರುತ್ತೆ.
Correct correct.
ಕಾಲಕ್ರಮೇಣ ಆ ಜೀವಕೋಶಗಳ ಹುಟ್ಟು ಕಡಿಮೆ ಆಗ್ತಾ ಬರುತ್ತೆ, ಉಗಮ ಕಡಿಮೆ ಆಗ್ತಾ ಬರುತ್ತೆ. ಸೊ ಅಲ್ಲೇನಾಗುತ್ತೆ ಅಂದರೆ ನಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದ್ರಿಂದ, ಕುಸಿಯೋದ್ರಿಂದ, ಮತ್ತು ನಮ್ಮ ಹೃದಯ ಬಡಿತವೂ ಕೂಡ ಇಂತಿಷ್ಟು ಬಾರಿ ಇಷ್ಟು ಬಾರಿ ಬಡಿಬೇಕು ಅಂತಲೇ ಇರುತ್ತೆ.
ಒಂದು ಪ್ರತಿ ನಿಮಿಷಕ್ಕೆ ಇಷ್ಟು ಬಾರಿ.
ಹೌದು, ಪ್ರತಿ ನಿಮಿಷಕ್ಕೆ ಇಷ್ಟು ಬಾರಿ ಹೃದಯದ ಬಡಿತಾ ಇರುತ್ತೆ.
Yes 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 correct.
so ಅಷ್ಟು ವರ್ಷಗಳಲ್ಲಿ ಭಾಗಶಃ ಅದು ತನ್ನ ಕಾರ್ಯವನ್ನು ನಿರ್ವಹಣೆ ಮಾಡ್ತಾನೆ ಇರುತ್ತೆ.
Yes madam.
So ಹಾಗಾಗಿ ಕಾಲಕ್ರಮೇಣ ವಯಸ್ಸಾದವರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅದು ಖಂಡಿತ. ಆಗ ಅದು ರೇರು.
Yes.
Heart attack ಆಗಿತ್ತಂತೇನೋ ಅದು ದೊಡ್ಡ ವಿಚಾರ.
Correct.
ಇವಾಗ ಹೆಂಗಾಗಿದೆ ಅಂದರೆ, ನಾನು ಕೇಳ್ತಾ ಇದ್ದೆ ಇವಾಗ ಮೊನ್ನೆ ಅಷ್ಟೇ, 13 ವರ್ಷದ ಹುಡುಗನಿಗೂ ಹಾರ್ಟ್ ಅಟ್ಯಾಕ್, 8 ವರ್ಷದ ಹುಡುಗನಿಗೂ ಹಾರ್ಟ್ ಅಟ್ಯಾಕ್, ಕೇವಲ 28 ವರ್ಷ ಹಾರ್ಟ್ ಅಟ್ಯಾಕ್, 32 ವರ್ಷ ಹಾರ್ಟ್ ಅಟ್ಯಾಕ್.
Yes yes yes
ಆ ಶಬ್ದ ಕೇಳಿದ್ರೆ ಭಯ ಆಗಬೇಕು, ಆ ರೀತಿ ಆಗ್ತಾಯಿದೆ.
yes yes.
ಏನಕ್ಕೆ ಆ ಥರ ಆಗ್ತಾಯಿದೆ ನೋಡಿ, ಎಲ್ಲಕ್ಕೂ ನಾವೇ ಕಾರಣ ಆಗಿದೆ, ಕಾರಣೀಭೂತ ನಾವೇ. ಏನೇನೋ ಒಂದೊಂದು ರೀಸನ್ ಕೊಡ್ತೀವಿ ಅಷ್ಟೆ.
Correct.
ಅತಿಯಾದ ನಿಮ್ಮ ದಿನನಿತ್ಯದ ಹವ್ಯಾಸಗಳೇನಿದೆಯೋ ಅದರ ಮೇಲೆ ನಿಮ್ಮ ಆರೋಗ್ಯ ಒಂದು ಎಲ್ಲವೂ ಕೂಡ ನಿಯಂತ್ರಣಕ್ಕೆ ತರುವ ಮೂಲಕ ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ ಅಂತ. ನೀವು ಡೈಲಿ ಯೋಗ ಮಾಡಿ, ಆಯಿತಾ, ಎಕ್ಸಸೈಸಸ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಯಾವುದೇ ಕಾಯಿಲೆ ಬರಲ್ಲ, ಹಾರ್ಟ್ ಅಟ್ಯಾಕೇ ಆಗಲ್ಲ ಅಂತಾರೆ.
ಕರೆಕ್ಟ್.
ಆದರೆ ದಿನನಿತ್ಯ ಅದ್ಭುತವಾದಂತಹ ವ್ಯಾಯಾಮದಲ್ಲಿದ್ದರು, ಎಕ್ಸಸೈಸ್ಗಳನ್ನ ಮಾಡ್ತಾಯಿದ್ರು, ಎಷ್ಟೋ ಒಂದು ಈ ಜಿಮ್ಮಿಗೆ ಹೋಗಿ ಹಲವಾರು ಕಸರತ್ತನ್ನ ಮಾಡೋರು ಕೂಡ ಹಾರ್ಟ್ ಅಟ್ಯಾಕ್ ಒಳಗಾಗ್ತಾ ಇದ್ದಾರೆ. ಯಾಕೆ ಆಗಿದ್ರೆ?
ಕರೆಕ್ಟ್ ಕರೆಕ್ಟ್ ಹೇಳಿ.
ಅಲ್ವಾ? ಏನಕ್ಕೆ ಆಗಿರೋ ಏನೋ ಒಂದು ರೀಸನ್ ಇರಬೇಕಲ್ಲ. ಸೊ ಆ ರೀಸನ್ ಏನು? ಅತಿಯಾಗಿ ನೀವೇ ನಿಮ್ಮ ಹೃದಯದ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದೀರಾ. ಏನೋ ಒಂದು ಯಾವುದೋ ಒಂದು ಹೋಗ್ತೀರಾ, ಏನೋ ಒಂದು ವ್ಯಾಯಾಮ ಅಂತನೋ ಒಂದಿಷ್ಟು ಒಂದಿಷ್ಟು ಡಿಪ್ಸ್ ಹೊಡಿಲೇಬೇಕು, ಏನೋ ಮಾಡಬೇಕು. ಕೆಲವೊಂದು ಇರುತ್ತೆ ಅವ್ರದ್ದೇ ಆದಂತಹ ಒಂದು ಈ ದೇಹದ ಕಸರತ್ತುಗಳನ್ನ ಮಾಡ್ತಾ ಇರ್ತಾರೆ.
ಅದೇ ಹೆಚ್ಚು ತೂಕ ಎತ್ತೋದ್ರಿಂದನೂ ಇದರಿಂದ.
ಆಯ್ತಾ? ತೂಕ ಎತ್ತೋದ್ರಿಂದ ಅಂತಲ್ಲ, ಹಾಗಿದ್ರೆ ಹಾರ್ಟ್ ಅಟ್ಯಾಕ್ ತೂಕ ಎತ್ತ ತಕ್ಷಣ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅನ್ನೋ ಹಾಗಿದ್ರೆ ನಮ್ಮ ಹಿರೀಕರೆಲ್ಲ, ನಮ್ಮ ಇನ್ಕ್ಲೂಡಿಂಗ್ ನಮ್ಮ ತಂದೆನೂ ಕೂಡ, ಈ ಭತ್ತದ ಈಗ ಈ ಏನದು ಲಾರಿಗಳಿಗೆಲ್ಲ ಲೋಡ್ ಮಾಡ್ತಾರೆ ಗೊತ್ತಾ?
ಎಸ್ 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 ಎಸ್
50 ಕೆಜಿ, 1 ಕ್ವಿಂಟಾಲು ಎಲ್ಲ ತೂಕ ಎತ್ತಿ ಅವ್ರು ಲೋಡ್ ಮಾಡ್ತಾರೆ. ಎಷ್ಟು ಸರ್, ಜಸ್ಟ್ ಒಂದು ಏಣಿ ಥರ ಇರುತ್ತೆ. ಏಣಿ ಮೇಲೆ ಲೀಲಾಜಾಲವಾಗಿ ಹೋಗಿ ಒತ್ತಾಕ್ಬಿಟ್ಟು ಬರ್ತಾರೆ. ಕೂಲಿ ಕಾರ್ಮಿಕರು ನೋಡಿ, ತೂಕ ಎತ್ತೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗಿತ್ತೆ ಅನ್ನೋಗಿದ್ರೆ ದಿನಕ್ಕಷ್ಟು ಜನ ಸಾಯ್ಬೇಕಿತ್ತು.
ಎಸ್ ಎಸ್
ಅಲ್ಲ, ನಿಮ್ಮ ಹೃದಯಕ್ಕೆ ನೀವೆಷ್ಟು ಒತ್ತಡವನ್ನು ಹಾಕ್ತೀರೋ ಅನ್ನೋದು ಮುಖ್ಯ, ಶರೀರಕ್ಕೆ ಎಷ್ಟು ಒತ್ತಡ ಹಾಕ್ತೀರೋ ಅನ್ನೋದು ಮುಖ್ಯ ಅಲ್ಲ.
ಸ್ಟ್ರೆಸ್ ಫೀಲಿಂದ ಈಗ
ಆಯ್ತಾ? 100% ನಾನು ಅದನ್ನೇ ಹೇಳಕ್ ಹೋದೆ. ಇವಾಗಿನ ಯುವ ಜನತೆ ಏನಕ್ಕೆ ಅದಕ್ಕೆ ಕಾರಣ ಆಗ್ತಾ ಇದ್ರೆ, ಅತಿ ಚಿಕ್ಕ ಮಕ್ಕಳು ಏನಕ್ಕೆ ಕಾರಣ ಆಗ್ತಾ ಇದ್ರೆ ಬರೋಣ. ಸೊ ಅತಿ ಚಿಕ್ಕ ಮಕ್ಕಳಿಗೆ ಒಂದು ಆಹಾರದ ನಿಯಮ ಇಲ್ಲದೆ ಇರೋದು.
ಎಸ್ ಎಸ್
ಓಕೆ, ಏನೋ ನಮ್ಮ ಮಕ್ಳು ಇಷ್ಟಪಡ್ತಾನಂತೆ ದಿನಾ ಗೋಬಿ ಮಂಚೂರಿ ತಗೊಳ್ಳಿ, ದಿನಾ ಪಾನಿಪುರಿ, ಎಲ್ಲೆಲ್ಲೋ ಸಿಗುತ್ತಲ್ಲ ತ್ವರಿತ ಆಹಾರ. ಯಾಕೆಂದರೆ ಈ ತಾಯಿಗಳು ಸೋಮಾರಿ ಆಗ್ಬಿಟ್ಟು ಯಾರಿಗೊಂದು ಪಾನಿಪುರಿನ ಏನೋ ತಿನ್ಸ್ಕೊಂಡು ಮನೇಲಿ ಒಂದು ಗ್ಲಾಸ್ ಹಾಲು ಕೊಟ್ಬಿಟ್ಟು ಆರಾಮಾಗಿ ಇವರು ಫ್ರೀ ಆಗಿರಬೇಕು.
ಎಸ್ ಎಸ್
ಆಯಿತಾ? ನಾನು ಸಾಧ್ಯ ಆದಷ್ಟು ನಾನು ವಿಶ್ರಾಂತಿಯನ್ನು ಪಡಿಬೇಕು ಅಂತ ನನ್ನ ಮಕ್ಕಳನ್ನ ನಾನೇ ಅನಾರೋಗ್ಯ ಸಮಸ್ಯೆಗೆ ದೂಡ್ತಾ ಇದ್ದೀನಿ ಅನ್ನೋ ಎಕ್ಕಸಿದ ಪರಿಜ್ಞಾನ ಇದೆ.
ಕರೆಕ್ಟ್ ಕರೆಕ್ಟ್
ಮೇಯ್ನಾಗಿ ಅಲ್ವಾ? ಸೊ ಸಾಮಾನ್ಯ ನೋಡಿ, ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ನಮ್ಮ ಅಜ್ಜಿ ತಾತ, ನಮ್ಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಾವು ಸ್ಕೂಲಿಂದ ಬರ್ತಾ ಇದ್ವಿ, ನಮ್ಗೆ ಅವಾಗೆಲ್ಲ ಫುಡ್ ಹೆಂಗಿರೋದು ಗೊತ್ತಾ? ನಮ್ಮ ಅಜ್ಜಿ ತಯಾರು ಮಾಡಿದ್ರು. ಸೌತೆಕಾಯಿ, ಹೆಸರುಬೇಳೆ, ಕಾಯಿ ತುರಿ ಎಲ್ಲ ಹಾಕಿ, ಕೋಸಂಬರಿ, ನಿಂಬೆ ರಸ ಎಲ್ಲ ಹಾಕಿ ಕೋಸಂಬರಿ ರೆಡಿ ಮಾಡಿಟ್ಟಿರೋ. ಅದಿಲ್ಲ ಅಂತ ಅಂದರೆ ಮಂಡಕ್ಕಿ ಅದು ಹುರಿದಿಟ್ಬಿಟ್ಟು ಇಟ್ಟಿರೋರು. ಇಲ್ಲ ಅಂದರೆ ಎಷ್ಟು ಜನ ಪುಣ್ಯವಂತರು ಗೊತ್ತಿಲ್ಲ, ನಾವೆಲ್ಲ ಪುಣ್ಯವಂತರು. ಬಿಸಿ ಬಿಸಿ ಆಗಷ್ಟೇ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಅವ್ರು ರೆಡಿ ಮಾಡ್ತಿದ್ದು. ಇವರಿಗಷ್ಟೇ ಅಲ್ಲ, ಸಂಜೆ ಸ್ನ್ಯಾಕ್ಸ್ ತಿನ್ನಬೇಕು ಅನ್ನೋ ಜ್ಞಾನ ಇರೋದು ಹಿರೀಕರು ಕೂಡ ಇತ್ತು. ಅವ್ರು ಏನು ಮಾಡ್ತಾ ಇದ್ರು ಅಂತಂದರೆ ಬಿಸಿ ಬಿಸಿ ಮುದ್ದೆ ಮಾಡ್ತಾಯಿದ್ರು. ಬಿಸಿ ಬಿಸಿ ಮುದ್ದೆ ಮಾಡಿ, ನಂಗೆ ತುಂಬ ಚೆನ್ನಾಗಿ ನೆನಪಿದೆ, ಜಸ್ಟ್ ಅದಕ್ಕೆ ಹೆಂಗೇನೋ ಉಪ್ಸಾರು ಖಾರ ಆ ರೀತಿ ಖಾರನು ಮಕ್ಕಳು ಖಾರ ಆಗಬಾರ್ದಲ್ಲ, ಏನು ಮಾಡ್ತಾಯಿದ್ರು ಅವರು, ಒಂದಷ್ಟು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೋ ಎರಡೋ ಮೆಣಸಿನ್ಕಾಯಿ, ಜೀರಿಗೆ ಮೆಣಸು ಹೆಚ್ಚಳ ಎಲ್ಲಾನು ಹಾಕಿ, ಸ್ವಲ್ಪ ಹುಣ್ಸೆಹಣ್ಣು ಹಾಕಿ, ಅದನ್ನು ಚೆನ್ನಾಗಿ ಅದನ್ನು ಪುಡಿ ಮಾಡಿ ಕುಟ್ಟಿ ಅದಕ್ಕೆ ಬಿಸಿ ಮುದ್ದೆ ಹಾಕಿ ಒಂದು 4-5 ಚಮಚ ತುಪ್ಪ ಹಾಕಿ ಒಳ್ಳೆ ಆ ಮುದ್ದೆ ಎಷ್ಟು ಚೆನ್ನಾಗಿತ್ತಂದ್ರೆ ಒಂದಿಷ್ಟು ದಪ್ಪಕ್ಕೆ ಮುದ್ದೆನೇ ರೆಡಿ ಮಾಡ್ತಿದ್ರು, ಕುಟ್ಟಿಂಡಿ ಥರ ರೆಡಿ ಮಾಡ್ತಿದ್ರು ಅದನ್ನು.
Yes yes. Okay okay okay.
ಅದನ್ನು ಎಲ್ಲ ಮಕ್ಳಿಗೂ ಇಷ್ಟಿಷ್ಟಪ್ಪ ಬಿಸಿ ಮುದ್ದೆ ಅಲ್ವಾ, ಸುಟ್ಟೋಗೋ ಮುದ್ದೆ ಎಲ್ಲ ಇದು ಮಾಡಿಬಿಟ್ಟು ಇಷ್ಟಿಷ್ಟಪ್ಪ ಕಟ್ಬಿಟ್ಟು ಕಟ್ಬಿಟ್ಟು ಮಕ್ಳು ಕೈ ಕೊಡ್ತಾರೆ ತಿನ್ನೋಕ್ಕೆ.
Correct.
ತಿಂತ ತಿಂತ ಅದು ಹೆಂಗೆ ತಿಂತಿದ್ವೋ ಗೊತ್ತಿಲ್ಲ, ಆ ಟೇಸ್ಟು ಆ ರುಚಿ ನೋಡಿ. ರಾಗಿ ನಮ್ಮ ಶರೀರಕ್ಕೆ ಎಷ್ಟು ಆರೋಗ್ಯ ಕೊಡುತ್ತೆ ಎಲ್ಲರಿಗೂ ಗೊತ್ತು.
Yes yes.
ನಾನು ಹೇಳೋದು ಅವರಿಗಿದ್ದ ಜ್ಞಾನ ಏನು ಕೊಡಬೇಕು ಅಂತ ಅವ್ರಿಗಿದ್ದಿದ್ದ ಜ್ಞಾನ ನಮಗಿಲ್ಲ. ಅದಕ್ಕೆ ನಮ್ಮ ಮಕ್ಕಳು ನಾವು ಕಳ್ಕೊತಾ ಇದ್ದೀವಿ ಮೇಯ್ನ್ಲಿ. ಅದಾದಮೇಲೆ ಅವರು ಮಾಡ್ತಾಯಿದ್ದೆ ಹೇಗೆ, ನಾವೆಲ್ಲ ಅದೇನದು ಈ ಸ್ನ್ಯಾಕ್ಸ್ ಏನದು ಈ ಜಂಕ್ ಫುಡ್ ಏನೇನೋ ತಿಂತಿರಲ್ಲ, junk food Means ಈ ಕರಿದ ಪದಾರ್ಥಗಳು ಅತಿ ಹೆಚ್ಚಾಗಿ ಎಣ್ಣೆಲಿ ಕರಿಯೋ ಅಂಥದ್ದು ತಿನ್ನುವಂಥದ್ದು.
Junk food. Yes yes. ಕರಿದ ಪದಾರ್ಥಗಳು. Okay okay.
ಅವರು ಕರಿತಾಯಿದ್ರು, ನಮ್ಮ ಥರ ಅಲ್ಲ. ಅವರೆಕಾಳು ಸೀಸನಲ್ಲಿ ಅವರೆಕಾಳು ಚಕ್ಲಿ ಮಾಡಿದ್ರೆ ಮಕ್ಳಿಗೆ ಹೆಂಗೆ ಗೊತ್ತಾ, ಊಟಕ್ಕೆ ನೆಂಚ್ಕೊಳ್ಳೋದಕ್ಕೆ ಸ್ವಲ್ಪ ಒಂದೊಂದು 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 ಕೊಡ್ತಿದ್ರು.
Yes yes
ಅವ್ರೇನು ತಿಂದಾನೆ ಇರ್ತಿರ್ಲಿಲ್ಲ. ಆದರೆ ನಾವೇನು ಮಾಡ್ತಾ ಇರ್ತೀವಿ, ಡೈಲಿ ಮಕ್ಕಳು ಕೊಟ್ಬಿಡೋದು. ಏ ಮಮ್ಮಿ ಬೇಜಾರಾಗುತ್ತೆ, ಮಮ್ಮಿ ಅನ್ನೋ ಪದದಲ್ಲಿ ಏನಿಟ್ಟಿದಾರೋ ಗೊತ್ತಿಲ್ಲ, ಏ ತಗೊಳಪ್ಪ ದುಡ್ಡು ತಗೋ, ನಿನ್ಗೆ ಹೌದಾ ನಿಂಗೆ ಪಪ್ಸ್ ಇಷ್ಟನಾ ತಗೋ, ಚಿಪ್ಸ್ ಇಷ್ಟನಾ ತಗೋ, ಆಯಿತಾ.
yes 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 yes.
ಈ ಚಿಪ್ಸು, ಬರ್ಗರು, ಫೀಝಾ ಇದೆಲ್ಲ ನೀವೆಲ್ಲ ಮಾಡ್ತಿರಲ್ಲ, ಯಾವ್ದ್ರಲ್ಲಿ ಮಾಡ್ತಾ ಇದ್ದಾರೆ ಅವರು?
Correct. Correct.
ಮೈದಾವನ್ನು ಬಳಸಿ ಮಾಡ್ತಾ ಇದ್ದಾರೆ. ಮೈದಾದ ಬಳಕೆಯಿಂದ ಎಷ್ಟು ಸಮಸ್ಯೆಗಳಿಗೆ ತುತ್ತಾಗ್ತೀವಿ ಅಂತಲೂ ಗೊತ್ತು.
Yes yes yes
okay, ನಮ್ಮಂಥ ವಿದ್ಯಾವಂತರಾದರೂ ಗೊತ್ತಿಲ್ಲ, educated ಅಲ್ವಾ.
yes yes.
ಮೈದಾದಿಂದ ನಮ್ಗೆ ಏನೆಲ್ಲ ಸಮಸ್ಯೆ ಬರುತ್ತೆ ಅಂತ ಗೊತ್ತು, ಎಷ್ಟು ಥರ ಕಾಯಿಲೆಗಳ ತುತ್ತಾಗ್ತೀವಿ ಅಂತ ಗೊತ್ತು, ಮೈದಾವನ್ನು ಅರಗಿಸೋದಕ್ಕೆ ಎಷ್ಟು ನಮ್ಮ ಕರಳು ಕಷ್ಟಪಡುತ್ತೆ ಅಂತ ಗೊತ್ತಿ. ನೋಡಿ, ಈ 5 ಇಂಚು ನಾಲಿಗೆ ರುಚಿಗೆ ನಿಮ್ಮ ಮಕ್ಕಳು ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ.
ಅದಕ್ಕೆ ನೀವು ಬಿಸಿ ಮುದ್ದೆಗೆ ನಮ್ಮ ಥರ ತುಪ್ಪ ಹಾಕಿ ಉಪ್ಸಾರು ಖಾರ ಹೊರಳಿಸ್ಕೊಟ್ರು ತಿಂತಾರೆ, ಆಯಿತಾ.
Yes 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 yes.
ತೊಗೊಬಂದು ಚಿಪ್ಸು ಪಪ್ಸು ಕೊಟ್ಟರು ತಿಂತಾರೆ.
ಹ್ಞೂ
ನೀವು ಮಾಡ್ಕೊಳ್ಳುವಂಥ ಕುಕೃತ್ಯ ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗಿ ಸಮಸ್ಯೆ ಎಲ್ಲಾಗ್ತಾ ಇದೆ.
ಹ್ಞೂ.
ನೀವೇ ಸಂಪೂರ್ಣವಾಗಿ ನಿಮ್ಮ ಮಕ್ಕಳ ಶರೀರವನ್ನು ವಿಷಮಯ ಮಾಡ್ತಾ ಇದ್ದೀರ. ಆ ಅತಿಯಾದ ಅನಾರೋಗ್ಯ ಈ ಒಂದು ಆಹಾರ ಪದ್ಧತಿಯಿಂದನೂ ಮಕ್ಕಳು 100% ತುತ್ತಾಗ್ತಾ ಇದ್ದಾರೆ ಗೊತ್ತು. ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರೆ ಗೊತ್ತಿಲ್ವಾ? ಅಥವಾ ಮತ್ತೆ ಆಯಲು, ನೀವು ಏನು ಈ ಕರಿದ ಪದಾರ್ಥಗಳನ್ನ ತಿಂತೀರಲ್ಲ ಆಯಲ್, ಈ ಆಯಿಲ್ ಕೂಡ ಶುದ್ಧವಾದ ಎಣ್ಣೆಗಳಲ್ಲ, ಕಲಬೆರಕೆ ನಡೀತಾ ಇದೆ.
Okay, correct correct correct.
ಕಲಬೆರಕೆಯಿಂದ ಕೂಡ ಆರೋಗ್ಯ ಹಾಳಾಗುತ್ತೆ. ನೀವು ಇಂಟೇಕ್ ಎಣ್ಣೆ, ನಾನು ಹೇಳ್ತೀನಲ್ಲ, ಯಾರಿಗೆ ಆದರೂ ಮನೇಲಿ ಬಳಕೆ ಮಾಡೋದು ಎಣ್ಣೆ ಕಡಿಮೆನೇ ಮಾಡಿ, ಆಯಿತಾ.
Yes yes
ಹಸುವಿನ ತುಪ್ಪ ಸಿಗುತ್ತೆ ತಗೊಳ್ಳಿ, ಪ್ಯೂರು. ಹಳ್ಳಿ ಕಡೆ ಯಾರೂ ಇಲ್ಲ, ಎಲ್ಲ ಅಬುದುಬಾಯಿ, ಅಮೇರಿಕಾ ಅಲ್ವಾ, ಫಾರಿನ್ ರಿಟರ್ನ್ಸ್ ಯಾರೂ ಇಲ್ಲ.
yes
ಎಲ್ಲರ ಮೂಲ ಒಂದು ಹಳ್ಳಿ ಕನೆಕ್ಷನ್ಸ್ ಇದ್ದೇ ಇರುತ್ತೆ.
yes
ಊರುಗಳಿಗೆ ಹೋಗಿ ತಿಂಗ್ಳಿಗೊಂದ್ಸಲ ಭೇಟಿ ಮಾಡಿ, ಹಿರಿಕರನ್ನ ಗುರು ಹಿರಿಯರನ್ನ ಭೇಟಿ ಮಾಡಿ. ಅಲ್ಲಿಗೆ ಹೋದಾಗ ಒಂದು 5 ಸೇರು 10 ಸೇರು ಬೆಣ್ಣೆ ತೊಗೊಂಡು ಬನ್ನಿ, ತುಪ್ಪ ಕಾಯಿಸಿ ಚಪಾತಿ ಮಾಡಿಕೊಡ್ತೀರಾ, ತುಪ್ಪ ಹಾಕಿ ಮಾಡಿಕೊಡಿ, ರೊಟ್ಟಿ ಹಾಕ್ತೀರಾ ತುಪ್ಪ ಬಳಸಿ ಅಲ್ವಾ.
yes yes. Correct.
ನಿಮ್ಮ ಆರೋಗ್ಯದ ಜಾಗೃತಿ, ನಿಮ್ಮ ಮಕ್ಕಳ ಆರೋಗ್ಯ ನಿಮ್ಮ ಕೈಲೇ ಇದೆ. ನೀವೇನು ಮಾಡ್ತೀರಾ, ಚೀಸ್ ತೊಗೊಬಂದು ಉಜ್ತೀರ.
Yes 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 yes
ಆಯಿತಾ? ನೀವು ಮಾಡ್ತಾ ಇರೋದೇನೆಂದರೆ ಬ್ರೆಡ್ ತಗೊಂಬರ್ತೀರ, ಬ್ರೆಡ್ ಫ್ರೈ ಅದರಲ್ಲಿ ಬೇರೆ ವೆರೈಟಿ ವೆರೈಟಿ ಮಾಡ್ತಾರೆ, ಒಳಗಡೆ ಮೊಟ್ಟೆ ಹಾಕಿ ಮಾಡೋದಂತೆ, ಅದ್ರ ಬಿಟ್ಟರೆ ಬೇರೆ ಬೇರೆ ತರಕಾರಿಗಳನ್ನ ಹಾಕಿ ಕೊಡೋದಂತೆ. ಮೇನ್ ಬ್ರೆಡ್ಡೇ ವಿಷನಲ್ರಿ ನಿಮಗೆ. ಬ್ರೆಡ್ ಯಾವುದರಿಂದ ತಯಾರಾಗುತ್ತೆ? ಮೈದಾ ಅಲ್ವಾ?
correct correct correct. ಅತಿ ಹೆಚ್ಚು.
ನೀನು ವಿಷದ ಮೇಲೆ ಏನೇ ಹಾಕ್ಕೊಟ್ರು ಪರಿಣಾಮ ವಿಷಕಾರಿಯಾಗೇ ಇರುತ್ತೆ. ಅದೇ ರಾಗಿ ರೊಟ್ಟಿ ಮೇಲೆ ನೀವು ಹಾಕ್ತಿರಲ್ಲ, ಆ ಸೌತೆಕಾಯಿ ತುರಿ ಇರ್ಬೋದು, ಈರುಳ್ಳಿ ತುರಿ ಇರ್ಬೋದು, ಎಲ್ಲನೂ ಅದ್ರೊಳಗಡೆ ಹಾಕಿ ಈರುಳ್ಳಿ ಕಟ್ ಮಾಡಿ, ಸಾಂಬಾರು ಸೊಪ್ಪು ಕಟ್ ಮಾಡಿ, ಇಲ್ಲಿ ಡಿಸೈನ್ ಮಾಡಬೇಡಿ. ರಾಗಿ ರೊಟ್ಟಿಗೆ ಹಾಕ್ಬಿಟ್ಟು ಬಡ್ದುಬಿಟ್ಟು ಇಷ್ಟು ಅಗಲ ರೊಟ್ಟಿ ಮೇಲೆ ತುಪ್ಪ ಸವರಿ ಕೊಡಿ, ನಿಮ್ಮ ಮಕ್ಳಿಗೆ ಏನಕ್ಕಾಗತ್ತೆ?
Yes yes yes
ಅವರ ಆರೋಗ್ಯ ಎಷ್ಟು ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಎಲ್ಲ ಕಾಳುಗಳನ್ನ ಮೊಳಕೆ ಕಟ್ಟರೆ ಹೆಣ್ಮಕ್ಳಿಗೆ ಅಂಥ ಕೆಲಸ ಏನಿಲ್ಲ. ಏನ್ರಿ ನೀರೊಳಗಡೆ ನೆನೆ ಹಾಕಿ ಮೊಳಕೆ ಕಟ್ಟೋಕೆ ಎಷ್ಟೊಂದು ಮಹಾ ಕೆಲಸ ರೀ. ಸೊ ಇವತ್ತು ನೆನೆ ಹಾಕಿ ಬೆಳಗ್ಗೆ ಮೊಳಕೆ ಕಟ್ಟಿ ಡೈಲಿ ಮಕ್ಕಳು ಬಂದಾಗ ಒಂದಷ್ಟು ಒಂದು ಅರ್ಧ ಸೌತೆ ತುರಿಯುವಂಥದ್ದು, ಇದು ಮಾಡೋವಂಥದ್ದು, ಕಾಳನ್ನೆಲ್ಲ ಮಿಕ್ಸ್ ಮಾಡಿ ಮೊಳಕೆ ಬಂದಿರೋ ಕಾಳು, ಹೆಸ್ರು ಕಾಳು, ತರ್ಮಿ ಕಾಳು ಇರ್ಬೋದು, ಕಡಲೆಕಾಳು ಇರ್ಬೋದು, ಕಾಳುಗಳನ್ನ ಮೊಳಕೆ ಕಟ್ಟಿ ಮೊಳಕೆ ಕಟ್ಟಿನ ಸಾರು ಮಾಡೋದೇ ಗೊತ್ತಿಲ್ಲ ಈಗಿನ ಜನಕ್ಕೆ.
okay. Yes yes yes
That is the problem. ಸಮಸ್ಯೆ ಇರೋದು ನಿಮ್ಮಲ್ಲೇ, ಅದಕ್ಕೆ ಬಲಿ ಆಗ್ತಾರೆ ನಿಮ್ಮ ಮಕ್ಕಳೇ, ಬೇರೆಯವರಲ್ಲ.
yes yes. ಮಾಂಸಾಹಾರ ಸೇವನೆಯಿಂದ ಏನಾದರೂ ಜಾಸ್ತಿ
ಖಂಡಿತ ಅತಿಯಾಗಿ ಏನು ಮಾಡ್ತಾರೆ ಅಂದರೆ ನಮ್ಮ ಮಕ್ಕಳಿಗೆ ಇಷ್ಟ ಮಾಂಸಾಹಾರ ಅತಿ ಹೆಚ್ಚು.
ಹೃದಯಾಘಾತ ಕಾರಣಗಳಾಗ್ತಿದೆಯಾ ಅಂತ?
ಯಾವುದು ಹೆಚ್ಚಾದರೂ ಕಷ್ಟನೇ ನೋಡಿ. ಜಂಕ್ ಫುಡ್ ಜಾಸ್ತಿ ಆದರೂ ಕಷ್ಟನೇ, ಅಥವಾ ಫಾಸ್ಟ್ ಫುಡ್ ಹಾಕಿರ್ತಾರೆ, ತುಂಬ ಬೋರ್ಡ್ ಹಾಕಿರ್ತಾರೆ.
Yes yes yes
ಯಾಕೆಂದರೆ ಇವ್ರು ಫಾಸ್ಟಾಗಿ ಮಾಡೋಕ್ಕಾಗಲ್ಲ ಅಂತ ಫಾಸ್ಟ್ ಫುಡ್ಗೆ ಹೋಗ್ತಾರೆ, ಆಯಿತಾ? ಅದ್ರ ಬದಲು ನಾವು ಮನ್ಸು ಮಾಡಿದ್ರೆ ಹೆಣ್ಮಕ್ಳು 10 ನಿಮಿಷಕ್ಕೆ ಅಡುಗೆ ಮಾಡ್ಬೋದು ಅಂತ ನಮಗೆ ಗೊತ್ತು. ನಾವು ಕೂಡ ಹೆಣ್ಮಕ್ಳೇ, ನಾವು ಕೂಡ ಮಾಡ್ತೀವಲ್ವ? ಸೊ ಇದಕ್ಕೆಲ್ಲ ಹೋಗ್ತಿರಲ್ಲ. ಚಿಕನ್ನು ಮಟನು ಎಲ್ಲ ಕರೆದಿದ್ರೆ ನೋಡಿ, ಕಬಾಬು ಸೆಂಟರು, ಅದು ಇದು Chicken centre, ಎಷ್ಟೆಲ್ಲ ನಾನ್ ವೆಜ್ಜು, ಮಿಲ್ಟ್ರಿ ಹೋಟ್ಲು, ಆ ಹೋಟ್ಲು ಈ ಹೋಟ್ಲು, ಆ ಬಿರಿಯಾನಿ ಈ ಬಿರಿಯಾನಿ, 150 ಬಿರಿಯಾನಿ ಎಲ್ಲ ಮಡಿಕಂತೀರ.
yes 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 yes.
ತಿನ್ರಪ್ಪ, ತಿಂಗಳಿಗೆ ಒಮ್ಮೆ ಅಥವಾ 2 ಬಾರಿ ತಿನ್ನಿ, ಆಯಿತಾ?
ಮನೇಲೇ ಮಾಡ್ಕೊಂಡು ತಿನ್ನಿ ಅತಿ ಹೆಚ್ಚು.
ಅಲ್ಲ, ಹೊರ್ಗಡೆನೇ ತಿನ್ನಿ ಹೋಗಲಿ.
ಹ್ಞೂ.
ತಿಂಗ್ಳಿಗೆ 2 ಸಲ ವಿಷ ಹಾಕ್ರು ತೊಂದರೆ ಇಲ್ಲ, ತಿಂಗಳೇ ಎಲ್ಲ ಹಾಕ್ಬೇಡಿ ನೀವು, ಆಯಿತಾ?
ಎಸ್ ಎಸ್ ಎಸ್. ಹ್ಞೂ
ಅದರಲ್ಲಿ ಇವಾಗಿನ ಟ್ರೆಂಡ್ ಹೆಂಗಾಗಿದೆ ಅಂತಂದರೆ, ನೆಂಚ್ಕೊಳ್ಳೋ ಕಬಾಬ್ ಇರಲೇಬೇಕು, ಅಥವಾ ಪಕ್ಕದಲ್ಲೇ ಅನ್ನ ತಿಳಿ ಸಾಂಬಾರು ಇದ್ದರೂ ಚಿಕನ್ ಪೀಸ್ ಒಂದು ಲಾಲಿಪಾಪ್ ಇರ್ಬೇಕು ತಿನ್ನೋದಕ್ಕೆ, ಆಯಿತಾ?
ಹ್ಞೂ. Yes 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 yes. Correct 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 correct.
mutton fry ಇರಬೇಕು. ನೀನು ಒಳ್ಳೆ ಆಹಾರ ತಿಂತಾ ಇದೀಯಾ, ನಾನು ಅನ್ನ ತಿಳಿ ಸಾರು ಅಷ್ಟೇ ತಿನ್ನೋದು, ಏನು ನೆನೆಸ್ತಾ ಇದೀಯಾ ಅನ್ನೋದು ಮುಖ್ಯ.
Yes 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 yes
ಅಲ್ಲಿಗೆ ಎಷ್ಟು ಖಾರ ಹಾಕೊತಾ ಇದೀಯಾ, ನೀನು ತಂದಿರೋ ನಿಪ್ಪಿಟ್ಟು ಯಾವ ಎಣ್ಣೆಯಿಂದ ಮಾಡಿದ್ದು, ಅದು ಎಷ್ಟು ದಿನ ಸ್ಟೋರೇಜ್ ಆಗಿದೆ, so ಅದ್ರದ್ದು ಕೆಪಾಸಿಟಿ ಹೆಂಗಿದೆ, ಅಲ್ಲಿದೆಲ್ಲ ಮಾಡೋ ಬದಲು ಆಗ್ತಾನೆ ಈರುಳ್ಳಿ ಕಟ್ ಮಾಡಿ ಒಂಚೂರು ಕಡಲೆ ಹಿಟ್ಟಾಗಿ ಬಜ್ಜಿ ಹಾಕೊಂಡು ತಿನ್ಬಿಡಿ, ಆಯಿತಾ?
yes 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 yes
ಇವೆಲ್ಲ ಸೇರ್ತಾರೆ. ಆಮೇಲೆ ನಾನು ಹೇಳ್ತೀನಲ್ಲ, ಈ 5 ಇಂಚು ನಾಲಿಗೆ ರುಚಿಗೆ 6 ಅಡಿ ಶರೀರನ ಹಾಳು ಮಾಡ್ಕೊಳ್ಳೋದು ಎಷ್ಟು ಸರಿ?
yes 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 yes.
ಇಷ್ಟಷ್ಟೇ ನೋಡಿ.
Correct.
ಅದನ್ನು ನಿಮ್ಮ ಬ್ರೈನ್ ಹೇಳ್ತಾ ಇದ್ದು ಕೆಟ್ಟದು, ಇದು ಕೆಡ್ತು, ಇದು ಕೆಡ್ತು ಹೇಳ್ತಾ ಇರೋದು ಇದು.
Yes yes.
ಅದಾದಮೇಲೆ ಇನ್ನಿಂದ ಒಳಗಡೆ ಹೋದ್ಮೇಲೆ ಅದನ್ನು ಅರಗಿಸೋದಿಕ್ಕೆ ನಿಮ್ಮ ಜಠರ ಕೂಡ ಕಷ್ಟಪಡುತ್ತೆ, ನಿಮ್ಮ ಕರುಳು ಕೂಡ ಕಷ್ಟಪಡ್ತಾ ಇದೆ.
Correct madam.
ಸೊ ಅಲ್ಲಿರೋದೆಲ್ಲ ಟಾಕ್ಸಿನ್ಸನ್ನು ತೆಗ್ದು ನಿಮ್ಮ ಬ್ಲಡ್ ಪ್ಯೂರಿಫೈ ಮಾಡೋದಕ್ಕೆ ನಿಮ್ಮ ಮೂತ್ರಪಿಂಡ ಕೂಡ ಕಷ್ಟಪಡ್ತಾ ಇದೆ.
Correct correct.
ಅದು ಬೈತದೆ, ನನಗಿದು ಬೇಡಪ್ಪ, ನನಗಿದು ನನ್ನ ಕಷ್ಟ ಆಗ್ತಾ ಇದೆ, ನನ್ನ ಕಷ್ಟ ಎಲ್ಲ ಹೇಳ್ತಾ ಇದೆ.
ಹ್ಞೂ.
ಎಲ್ಲ ಅಂಗಾಂಗಗಳು ಎಷ್ಟು ಕೂಗಿ ಕೂಗಿ ಹೇಳ್ತಾ ಇದೆ. ಜಸ್ಟ್ ನಿಮ್ಮ ಕಿವಿಗಳು ಕಿವುಡಾಗಿದೆ.
Yes yes yes
ಯಾಕೆಂದರೆ ಅದು ಬರೀ 5 ಇಂಚು ನಾಲಿಗೆ ರುಚಿ ಮಾತ್ರ ಕೇಳ್ತಾರೆ ನೋಡಿ. ಈ 2 ಇಂಚು, ಸಾರಿ 2-2 ಇಂಚು ಅಂದ್ಕೊಳ್ಳಿ, 4 ಇಂಚು. ಈ 5 ಇಂಚು ಕಣ್ಣಿನ ಆಸೆಗೆ ಸಂಸಾರವನ್ನು ಹಾಳು ಮಾಡ್ಕೋತಾ ಇದ್ದೀರಾ, 5 ಇಂಚು ನಾಲಿಗೆ ಆಸೆಗೆ ಶರೀರವನ್ನು ಹಾಳು ಮಾಡ್ಕೊತಾ ಇದ್ದೀರಾ.
Correct correct correct.
ವಾಸ್ತವ ಸತ್ಯ ಇದು. ಗಂಡ್ಮಕ್ಳು ಏನು ಮಾಡ್ತಾರೆ, ನನಗೆಲ್ಲ ಗೊತ್ತು, ಎಲ್ಲ ಗೊತ್ತಿದ ಮೇಲೆ ಯಾಕೆ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ? ರೀ ಎಷ್ಟೋ ಜಿಮ್ ಮಾಡ್ತಾರೆ, ಜಿಮ್ ಮಾಡೋರು ಸಾಯೋರು ನೋಡಿಲ್ವಾ? ಮೇರು ನಟ ಸತ್ತಿದಂಥದ್ದು ನೋಡಿದ್ದೀವಿ, ತುಂಬ ಇನ್ನಿಲ್ಲದ ಲಾಸ್ ಅದು ಅಲ್ವಾ?
Yes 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 yes
ಎಷ್ಟು ಹೊಟ್ಟೆ ಉರಿಯುತ್ತೆ. ಅಂತಹ ಅಪ್ರತಿಮವಾದಂತಹ ಪ್ರತಿಭೆ ಹುಡ್ಕೋದಿಕ್ಕೂ ಸಾಧ್ಯ ಇಲ್ಲ.
yes yes yes
ಅಂತಹ ಸುಗುಣಶೀಲ ವ್ಯಕ್ತಿ ಕಳ್ಕೊಂಡಿರೋದಕ್ಕೆ ವಿಷಾದ ಇದೆ.
yes yes.
ಕಾರಣ ಏನು? ಅತಿಯಾದ ಒತ್ತಡ, ಅತಿಯಾದ ವ್ಯಾಯಾಮ ಅಲ್ವಾ? ಸೊ
ಈವನ್ ಸ್ಮೋಕಿಂಗ್ ಕೂಡ ಇದಕ್ಕೆ ಸಪೋರ್ಟ್ ಮಾಡುತ್ತೆ ಅನ್ನೋ ರೀಸನ್ ಇದೆ.
ಖಂಡಿತ ನೀವು ಸ್ಮೋಕ್ ಮಾಡ್ತೀರಾ, ಅವ್ರು ಅಂತಾರೆ ಸ್ಮೋಕ್ ಮಾಡ್ತಾರಲ್ವಾ, ಅತಿಯಾಗಿ ಸ್ಮೋಕ್ ಮಾಡ್ತಾ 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 ನಿಮ್ಮ ಲಂಗ್ಸ್ ಏನಾಗುತ್ತೆ ಆಯಿತಾ?
ಹ್ಮ್. Yes. Correct correct correct.
ಅಲ್ಲಿ ಇರುತ್ತಲ್ಲ ಟಾಕ್ಸಿನ್ಸ್, ನೀವು ಎಷ್ಟೇ ಹೊರಗಡೆ ಒಳಗಡೆ ಅದನ್ನ ಹಾಳು ಮಾಡಲೇಬೇಕು.
Yes
ನಿಮ್ಮ ಹೃದಯ ಜಸ್ಟ್ ಒಂದು ಪೇಪರ್ ಥರ, ಒಂದು ಲೇಯರ್ ಥರ ಕ್ರಿಯೇಟ್ ಆಗುತ್ತೆ. ಅಲ್ಲಿ ರಕ್ತವನ್ನು ಒಂದು ಶುದ್ಧೀಕರಣ ಮಾಡುವಂಥದ್ದು, ಪಂಪ್ ಮಾಡುವಂಥ ಕೆಪಾಸಿಟಿನೇ ಕಳ್ಕೊಳ್ಳುತ್ತೆ.
yes yes yes.
ಏನಕ್ಕೆ ಹಾರ್ಟ್ ಅಟ್ಯಾಕ್ ಆದವರು ಎಷ್ಟೋ ಜನ ಸೊ ICUನಿಂದ ಹೊರಗಡೆ ಬರ್ತಾ ಇದ್ದಾಗ ಅಲ್ಲೇ ಡೆತ್ ಆಗ್ತಾರೆ.
Hmm.
ಏನಕ್ಕೆ?
Yes yes
operation success ಆಗಿರುತ್ತೆ, but ಆ ಒಂದು ಸ್ಟಂಟ್ ಹಾಕಿರ್ತಾರಲ್ಲ, ಅದ್ರ ಕೆಪಾಸಿಟಿ ತಡೆಯುವಂಥ ಕೆಪಾಸಿಟಿ ಹೃದಯಕ್ಕೆ ಇರಲ್ವಲ್ಲ, blast ಆಗುತ್ತೆ.
yes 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 yes
ಇಂಥದ್ದು ಒಂದು ತುಂಬ ದುರಂತ ನನ್ನ ಫ್ಯಾಮಿಲಿಯಲ್ಲೂ ಕೂಡ ನಡೆದಿದೆ ಆಯಿತಾ?
yes yes
ಯಾವುದನ್ನೇ ಆಗಲಿ ನಾನು ತಡೆಯೋ ಕೆಪಾಸಿಟಿ ಇರಬೇಕಲ್ವ?
yes yes.
ಅತಿಯಾದ ಈ ಒಂದು ಸ್ಮೋಕ್ದು ಏನಿದು ಧೂಮಪಾನ ಇದೆಯಲ್ಲ, ಇದು ನಿಮ್ಮನ್ನು ಹಾಳು ಮಾಡುತ್ತೆ.
Smoke. Yes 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 yes.
ಯಾವುದು ಅತಿ ಆಗಬಾರ್ದು. ಮೈಂಡ್ ರಿಲ್ಯಾಕ್ಸೇಷನ್ಗೆ ಏನೋ ಡೈಲಿ ಒಂದ ಅದು ಬೇಡ, ಡೇ ಬೈ ಡೇ ಬಿಡ್ತಾ ಬನ್ನಿ. ಫಸ್ಟು
ಧೂಮಪಾನ ಜೊತೆಗೆ ಮದ್ಯಪಾನನು ಕೂಡ ಸೇವಿಸ್ತಾ ಇರ್ತಾರೆ.
ಮದ್ಯಪಾನ ಇನ್ನೊಂದೇನು ಗೊತ್ತಾ, 100% ಮದ್ಯಪಾನ ರೆಗ್ಯುಲರ್.
ಹ್ಮ್. Yes yes yes.
ನಾನು ಹೇಳಿದ್ನಲ್ಲ, ಯಾವಾಗಲೂ 15 ದಿನಕ್ಕೋ ತಿಂಗಳಿಗೋ ವರ್ಷಕ್ಕೋ ಅವರು ಯಾವಾಗ ಮಾಡಬೇಕದು. ಸೊ ನಾನು ನೋಡ್ತೀನಿ ಇಲ್ಲಿ SSLC 9th PUC ಓದೋ ಮಕ್ಕಳು ಕಾಲೇಜಿಂದ ಒಂದು ಅಷ್ಟು ದೂರದಲ್ಲಿ ಯಾವ್ದಾದ್ರು ಒಂದು ಈ ಬೇಲಿಗಳಿರಂಗಿಲ್ಲ, ನಿರ್ಜನ ಪ್ರದೇಶ ಏನಿಲ್ಲ, ಜನ ಓಡಾಡ್ತಾ ಇರ್ತಾರೆ.
ಹಾಂ. ಹ್ಮ್ ಹ್ಮ್. ನಿರ್ಜನ ಪ್ರದೇಶದಲ್ಲಿ, ನಿರ್ಜನ ಪ್ರದೇಶದಲ್ಲಿ. Yes.
ಅವ್ರು ಜಸ್ಟ್ ಮರೆಯಾಗೋದಿಕ್ಕೆ ಒಂದು ಬೇಲಿ ಇರಬೇಕಷ್ಟೆ, ಅಲ್ಲಿ ಜನಗಳು ಆರಾಮ್ಸೆ ಓಡಾಡ್ತಾ ಇರ್ತಾರೆ.
Okay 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 okay.
ನೀವು ನಂಬಲ್ಲ sir, ನಾನು ನೋಡ್ತೀನಿ ಅದನ್ನೆಲ್ಲ. So ಆ ಜಾಗದಲ್ಲಿ ಆರಾಮಾಗಿ ಕೂತ್ಕೊಂಡು ದಮ್ ಹೊಡ್ಕೊಂಡು ಎಣ್ಣೆ ಕುಡಿತಾ ಇರ್ತಾರೆ, ನೆಂಚ್ಕೊಳಕ್ಕೆ ಏನಾದ್ರು ಇಟ್ಕೊಂಡಿರ್ತಾರೆ.
Yes. So okay.
ಅವ್ರ ಏಜ್ ಎಷ್ಟು ಗೊತ್ತಾ?
Yes
just 9th ಈ PUC degree ಆಜುಬಾಜು.
yes
ಅವ್ರಲ್ಲಿ ನೋಡ್ತಾರೆ, ನಮ್ಮ ಮಕ್ಕಳನ್ನ ನೋಡಿದ ವ್ಯಥೆ ಆಗ್ತಾರೆ. ಅವ್ರ ತಂದೆ ಎಲ್ಲ ಕಾಲೇಜಿಗೆ ಹೋಗಿದ್ದಾನೆ, ನನ್ನ ಮಗ ಸ್ಕೂಲಿಗೆ ಹೋಗ್ತಿದ್ದಾನೆ, ಈ 4 ವರ್ಷ ಇಂಜಿನಿಯರಾಗಿ ಆಚೆಗೆ ಬರ್ತಾನೆ ಅನ್ಕೊತಾರೆ.
yes yes.
ಬಟ್ 4 ವರ್ಷದೊಳಗಡೆ ಶವವಾಗಿ ಮನೆಗೆ ಬರ್ತಾರೆ.
Hmm. Yes yes
ಎಷ್ಟು ನೋವು ನಿಮ್ಮ ತಂದೆ ತಾಯಿಗೆ. ನಿಮ್ಮ ಅತಿಯಾದ ಹುಚ್ಚಾಟದಿಂದನೇ ಎತ್ತವ್ರಿಗೆ ನೋವು ಕೊಡ್ತಾ ಇರೋದು ಇದು.
okay.
ಮಕ್ಕಳುಗಳು ಏನಕ್ಕೆ ಹಂಗೆ ಬಿಟ್ಟಿದ್ದಾರೆ? ಮನೋವಿಕೃತಿ, ನನಗೆಲ್ಲ ಗೊತ್ತಿದೆ, ಎಲ್ಲ ಮಾಡ್ತೀನಿ.
Yes yes okay.
ಈ ಮನೋವಿಕೃತಿ ನಿಮ್ಮ ದೈಹಿಕ ವಾಂಛೆಗಳಿಗೆ ನೀವು ಹಾಳಾಗ್ತಾ ಇದ್ದೀರಾ ಅಂದರೆ ಸಂಪೂರ್ಣವಾಗಿ ಒಳ್ಳೆಯದನ್ನು ಕೆಟ್ಟದನ್ನು ಆಲೋಚನೆ ಮಾಡೋ ಶಕ್ತಿ ಕಳ್ಕೊತಾ ಇದ್ದೀರಾ.
Correct correct.
So ಈ ಆಲೋಚನೆ ಶಕ್ತಿ ನಿಮ್ಮ ಆಜ್ಞಾಚಕ್ರ ಯಾವಾಗ ಬ್ಲಾಕೇಜ್ ಆಗುತ್ತೆ, ಇಲ್ಲಿ ಯಾವಾಗ ತುಂಬ ಅಡೆತಡೆಗಳು ಕ್ರಿಯೇಟ್ ಆಗುತ್ತೆ, ಏನು ತಿನ್ನಬೇಕು ತಿನ್ನಬಾರ್ದು, ಏನು ಕೊಡಬೇಕು ಕೊಡಬಾರ್ದು ಅನ್ನೋದು ಫಸ್ಟು ತಂದೆ ತಾಯಿಗಳಲ್ಲಿ ಬರಬೇಕು.
Okay okay.
ಅದಾದಮೇಲೆ ನಾವು ಹೆಂಗೆ ಬೆಳೆಸ್ತಾ ಬರ್ತೀವೋ ನಮ್ಮ ಮಕ್ಕಳು ಹಂಗೆ ರೆಡಿ ಆಗ್ತಾ ಬರ್ತಾರೆ ಚಿಕ್ಕ ವಯಸ್ಸಿಂದನೇ.
Yes yes
ನೀವು ಚಿಕ್ಕ ವಯಸ್ಸಲ್ಲೇ ತಿನ್ನು ಮಗನೇ ತಿನ್ನು ಮಗನೇ ತಿನ್ನಿಸ್ಬಿಟ್ಟು 12 ವರ್ಷ ಆದಮೇಲೆ ಬೇಡ ಅಂತ ಆಫ್ ಮಾಡೋಕೆ ಹೋದರೆ ಆಮೇಲೆ ಇವರೇ ಕಂಪ್ಲೇಂಟ್ ತೊಗೊಂಬರ್ತಾರೆ, ನಮ್ಮ ಮಗು ನಮ್ಮ ಮಾತು ಕೇಳ್ತಾ ಇಲ್ಲ.
ಕೇಳ್ದಂಗೆ ಮಾಡ್ಕೊಂಡಿದ್ದು ಯಾರು? ನೀವೇನೆ.
Yes.
So ಆಗ ಹೆಂಗೆ ಅಂದರೆ ಅಲ್ಲಿ ಇಲ್ಲಿ ಫಿಕ್ಸ್ ಆಗ್ಬಿಟ್ಟಿರ್ತೀನಿ ನನಗೆ ಅದು ಬೇಕೇ ಬೇಕು ಅಂತ. ಯಾಕೆಂದರೆ ಆಜ್ಞಾಚಕ್ರ ಸಂಬಂಧಪಟ್ಟಿದೆ ನಾಲಿಗೆ, ಇದನ್ನು ಹಾಳು ಮಾಡಿಬಿಟ್ಟಿದ್ದೀರ ನೀವು. ರುಚಿಗೆ ಬಿದ್ದಿದ್ದೀರ, ಕಣ್ಣಿಗೆ ಆಕರ್ಷಣೆ ಆಗುವಂಥದ್ದಕ್ಕೆ ಬಿದ್ದಿದ್ದೀರ. ಕಣ್ಣಿನ ಆಕರ್ಷಣೆ, ನಾಲಿಗೆಯ ಆಕರ್ಷಣೆಗೆ ಒಳಗಾಗಿ ನಿಮ್ಮ ಹೃದಯದಲ್ಲಿ ಎಲ್ಲವನ್ನು ಕೂಡ ಕಳ್ಕೊಂತ ಇದ್ದೀರ. ಯಾವ್ದು ಬೇಕು ಯಾವ್ದು ಬೇಡ ಎಲ್ಲ ಕಾರಣ ಕ್ರಿಯೇಟ್ ಮಾಡ್ಕೊತಾ ಇದ್ದೀರ. ಒಳ್ಳೇದು ಕೆಟ್ಟದ್ದು ಬೇಡ, ಅದೆಲ್ಲದಕ್ಕೂ ಬೇಕಷ್ಟೆ, ಅದೆಲ್ಲನೂ ಬೇಕು. ಇವು ಇದು ಖುಷಿ ಕೊಡೋದಕ್ಕೆ ಏನು ಬೇಕೋ ಅಂಥ ಸ್ನೇಹಿತರು ಬೇಕು, ಸಂಬಂಧಿಕರು ಬೇಕು. ನೋಡಿ, ಕೆಟ್ಟದನ್ನು ನೋಡೋದಕ್ಕೆ, ಕೆಟ್ಟದನ್ನು ಸವಿಯೋದಕ್ಕೆ ಏನು ಬೇಕು ಅಂತಹ ಸಹವಾಸಗಳು ಅವ್ರಿಗೆ ಇಷ್ಟ ಆಗುತ್ತೆ.
Yes yes.
ಇದು ಬ್ಲಾಕೇಜ್ ಆಯಿತು. ಇದಾಯ್ತಾ ಇದ್ದಂಗೆ ಇಲ್ಲಿ ಎಲ್ಲ ಇಂಟೇಕ್ ಏನೇನೋ ಬೇಡ್ದನಿರೋದೆಲ್ಲ ಹಾಕಿದ್ರೆ, ನೋಟದಿಂದ ತಿಂಡಿಯಿಂದ ಹಾಕಿದ್ರೆ ಅನಾಹತ ಚಕ್ರ ಬ್ಲಾಕೇಜ್ ಆಯಿತು. ಸೊ ನೆಕ್ಸ್ಟು ನನಗೆ ಅಲ್ಲೊಂದು ಅಹಂಭಾವ ಬಂತು, ನನಗೆಲ್ಲ ಗೊತ್ತಿದೆ, ನಾನು ಬ್ರಿಲಿಯಂಟ್, ನಾನು ಓದ್ತಾ ಇದ್ದೀನಿ, ನನಗೂ ಗೊತ್ತಿದೆ, ನಿಮ್ಮ ಕಾಲದಂಗೆ ಏನಿಲ್ಲ, ಈ ಕಾಲ ಫುಲ್ ಚೇಂಜ್ ಆಗಿದೆ, ಆ ಮಾತುಗಳು ಬೇರೆ ಬಂತು. ಇದೆಲ್ಲ ಬ್ಲಾಕೇಜ್ ಆಯಿತು. ತಂದೆ ತಾಯಿಗಳ ತಿರಸ್ಕಾರ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಹೊಟ್ಟೆಗೆ ಏನು ಬೇಕು, ಮಣಿಪುರ ಚಕ್ರ, ಅದನ್ನು ಹಾಕಿ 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 ಅದನ್ನು ಸಂಪೂರ್ಣವಾಗಿ ಫ್ರೀಸ್ ಮಾಡಾಕ್ತೆ. ಆ ಜಠರಾಗ್ನಿ ಹಾಳು ಮಾಡಿದೆ, ಮಣಿಪುರ ಚಕ್ರ ಹೋಗಿ.
ಕರೆಕ್ಟ್.
ಅಲ್ಲಿಂದ ಸ್ವಾಧಿಷ್ಠಾನ ಚಕ್ರ ಇಲ್ಲೆಲ್ಲ ಹಾಕಿದ್ಮೇಲೆ ಇನ್ ಕಂಟ್ರೋಲಲ್ಲಿ ಏನೆಲ್ಲ ಹಾಕಿರ್ತೀರಲ್ಲ, ಅನ್ಕಂಟ್ರೋಲ್ ಇಟ್ಕೊಂಡು ಯಾವುದನ್ನು ಆಲೋಚನೆ ಮಾಡ್ದೇ ನಿಮ್ಮ ಸ್ವಾಧಿಷ್ಠಾನ ಚಕ್ರ ಹಾಳಾಯಿತು. ಆವಾಗೇನಾಯಿತು, ಬಾಹ್ಯ ಸೌಂದರ್ಯದ ಅಟ್ರಾಕ್ಷನ್ ಜಾಸ್ತಿ ಆಯಿತು.
Yes yes.
So ಅನೈತಿಕ ಸಂಬಂಧ ಸ್ಟಾರ್ಟ್ ಆಯಿತು.
Yes yes.
ನಾವು ಮಾಡುವಂಥ ನಮ್ಮ ಹವ್ಯಾಸಗಳೇ ನಮ್ಮ ಚಕ್ರಗಳನ್ನು ಹಾಳು ಮಾಡುತ್ತೆ. ಸೊ ಯಾವಾಗ ಬಾಹ್ಯ ಅಟ್ರಾಕ್ಷನ್ ಜಾಸ್ತಿ ಆಯಿತು, ಬೇರೆ ಬೇರೆ ಹುಡುಗಿರು ಹುಡುಗರನ್ನ ಸೆಳೆಯೋದಕ್ಕೆ ಅಂದರೆ ಅದು ಹೆಂಗಂತಾರೆ ಗೊತ್ತಾ, ನೋಡು ನಾನು ಕೇಳಿದ್ದೀನಿ ರೀ, ನಾನು ಕಾಲೇಜ್ ಹುಡುಗಿರುಗಳಿಗೆ ಆ ಬಾಯಿನ, ನಾನು ಎಷ್ಟು ಜನ ಹುಡುಗರನ್ನ ಬೀಳಿಸ್ತೀನಿ ನೋಡು, Challenge ಆಗ್ತಾರದು.
Yes. Yes yes.
ಮನೋವಿಕೃತಿ ಎಷ್ಟಿರಬೇಕು, ಇಲ್ಲಿ ವಿಕೃತ ಎಷ್ಟಿರಬೇಕು, ಅದಕ್ಕೆ ಪೂರಕವಾದ ವ್ಯವಸ್ಥೆ ಎಷ್ಟು ನಡಿಬೇಕು, ಅದಕ್ಕೆ ಬೇಕಾದಂತೆ ಎಷ್ಟು ಜನ ಗಂಡ್ಮಕ್ಳುಗಳು, ಗಂಡ್ಮಕ್ಳಿಂದ ಹೆಣ್ಮಕ್ಳೇ ಹಾಳಾಗ್ತಾರೆ ಅಂತ ಹೇಳ್ಬೇಡಿ, ಹೆಣ್ಣು ಮಕ್ಕಳಿಂದ ಗಂಡ್ಮಕ್ಳು ಹಾಳಾಗ್ತಾ ಇದ್ದಾರೆ.
Correct. Yes yes yes.
So ನಿಜವಾದ ಮುಗ್ಧ ಜೀವಗಳು ಬಲಿಯಾಗಿದ್ದು ಇದೆ, ಬಲಿ ಆಗ್ತಾ ಇರೋರು ಇದ್ದಾರೆ.
ಎಸ್.
ಸೊ ಆ ರೀತಿ ಹೆಣ್ಮಕ್ಳುಗಳು ಮಾಡಿದ್ರೆ ಹೆಣ್ಮಕ್ಳು ಎಷ್ಟು ಜನ ಬೇಕಾದ್ರೂ ನಾನು ಹಿಂದೆ ತಿರ್ಗೋಂಗ್ ಮಾಡ್ತೀನಿ ನೋಡು ಅಂತ ಇವ್ರು ಸ್ಟಾರ್ಟು. ಯಾಕೆಂದರೆ ಅವ್ರಿಗೆ ಅವರೇ ಹೀರೋಯಿನ್, ಅವ್ರವ್ರಿಗೆ hero, Original ಆಗಿ ವಿಲನ್ಸ್ ಅವ್ರಿಗೆ ಅವರೇನೆ.
Yes. Yes yes. Yes,
so ಅದಾದಮೇಲೆ ಮೂಲಾಧಾರ ಚಕ್ರ ಇದೆಲ್ಲ ನೋಡಿ, ತಿಂದಿದ್ದು ತಿಂದಿದ್ದು ನೋಡಿದ್ರು ಫಲ ಯಾವ್ದು ಬೇಕು ಅಂತ ಆಯ್ಕೆ ಕಮ್ಮಿ ಆಯಿತು.
ಎಸ್.
ಏನು ಬೇಕು ಅದನ್ನೆಲ್ಲ ಹಾಕಿದ್ರೆ ಅಜೀರ್ಣ ಸಮಸ್ಯೆ ಆರಂಭ ಆಯಿತು, ಬೇಕಾದಷ್ಟು ಬೇನೆ ಸ್ಟಾರ್ಟ್ ಆಯಿತು.
ಎಸ್. Correct.
ಎಲ್ಲ ಹಾಕಿದ್ರು ಪ್ರಾಬ್ಲಮ್ಮು. ನಿಮ್ಮ ಸ್ವಾಧಿಷ್ಠಾನ ಚಕ್ರ ಯಾವ್ದು ನೋಡಿದ್ರು ಬೇಕು ಅನ್ನಿಸ್ತು.
Yes yes.
ಆಯ್ತಾ? ಸೊ ಯಾಕೆಂದ್ರೆ ಎಲ್ಲ ಅಲ್ಲೇ ಫಾರ್ಮೇಷನ್ ಆಗಬೇಕಲ್ಲ.
Yes yes.
So ಅದಾದಮೇಲೆ ಬೇಡ್ದೇನೋ ಅಲ್ಲ, ಈಗ ತುಂಬ ಕೇಳ್ತೀರಾ, ಬೇಕಾದಷ್ಟು ಎಷ್ಟು ಅನೈತಿಕ ಸಂಬಂಧಗಳು, ಆಂಟಿಯರ್ ಜೊತೆ ಅಫೇರ್ ಇರುವಂಥದ್ದು, ಅಂಕಲ್ ಜೊತೆ ಅಫೇರ್ ಇರುವಂಥದ್ದು, ಇದೆಲ್ಲ ನಿಮ್ಮ ಸ್ವಾಧಿಷ್ಠಾನ ಚಕ್ರ ಕಂಟ್ರೋಲ್ ಇಲ್ದೇ ಹೋಗೋದು.
Yes yes yes.
ಆಯ್ತಾ? ಅಲ್ಲ, ನಿಮಗೆ ನೀವೇ ಹೆಂಗೆ ಕಟ್ಟಾಗ್ತಾರೆ? ಹೃದಯಾಘಾತಕ್ಕೆ ಹೊಂದ್ಕೋದ್ರೆ ನೀವು ಅದು ಒಂದೇ ಅಲ್ಲ, ಅನಾಥ ಚಕ್ರ ಬ್ಲಾಕೇಜ್ ಆಯಿತು, ಹೃದಯಾಘಾತ ಆಯಿತು, ಏನೋ ನಿಮ್ಮ ಟೈಮ್ ಚೆನ್ನಾಗಿತ್ತು ಗೆದ್ಕೊಂಡು ಬಂದ್ರಿ, ಬಟ್ ನೆಕ್ಸ್ಟ್ ಯಾವಾಗ ಆಗುತ್ತೆ ಗೊತ್ತಿಲ್ಲ. ಆಯಿತಾ? ಅದು ಯಾವಾಗ? ಸೊ ನೀವು ನಿಯಂತ್ರಣದಲ್ಲಿದ್ದಾಗ. ನೆಕ್ಸ್ಟ್ ಇದೆಲ್ಲ ಆದಮೇಲೆ ಇಲ್ಲಿದು ಇಲ್ಲಿದು ಆಸೆ ಪೂರೈಸೋಕೆ ಏನು ಖರ್ಚು ಮಾಡಿದ್ರಿ? ಹಣ. ಹೌದಾ?
Yes yes.
ನಿಮ್ಮ ಈ ಫ್ರೆಂಡ್ಸ್ಗಳನ್ನೆಲ್ಲ ಚೆನ್ನಾಗಿ ಇಟ್ಕೋಬೇಕಲ್ಲ, ಈ ಫ್ರೆಂಡ್ಸ್ಗಳನ್ನ ಚೆನ್ನಾಗಿ ಇಟ್ಕೋಬೇಕಲ್ಲ, ಅದಕ್ಕೆ ಏನು ವ್ಯಯ ಮಾಡಿದ್ರಿ?
Yes yes.
ಹಣ.
ಹಣ.
ಇಲ್ಲಾಂದ್ರೆ ಖರ್ಚು ಮಾಡೋದ್ರೆ ಬರಲ್ಲ ಸರ್ ಅವ್ರು. ಒಂದ್ಸಲ ಪಾರ್ಟಿ ಕೊಡ್ಸಿ ನೆಕ್ಸ್ಟ್ ಟೈಮ್ ಕೊಡಲಿಲ್ಲ ಬರಲ್ಲ ಅವರು.
Yes yes correct yes
ಆಯಿತಾ? ಅದಾದಮೇಲೆ ಅವರಿಗೆ ಮಣಿಪುರ ಚಕ್ರ, ಅವ್ರದ್ದೆಲ್ಲ ಹೊಟ್ಟೆ ತುಂಬಿಸೋದಕ್ಕೆ ನಿಮ್ಮ ಜೊತೆಗೆ ನಿಮ್ಮ ಅವ್ರ ಖುಷಿಗೆ ನಿಮ್ಮ ಖುಷಿಗೆ ಮಾಡಿಕೊಂಡು ನಿಮ್ಮ ಮಣಿಪುರ ಚಕ್ರ ಹಾಳಾಯಿತು.
yes
ಅಲ್ಲಿ ಜಠರಾಗ್ನಿ ತತ್ವ ಕಡಿಮೆ ಆಯಿತು, ಆಟೋಮೆಟಿಕಲಿ ಅದು ಫ್ರೀಸ್ ಆಯಿತು.
yes yes yes
so ನಿಮಗೆ ಇಮ್ಯುನಿಟಿ ಪವರ್ ಇಲ್ದಂಗೆ ಆಯಿತು, BP sugar ತಂದ್ಕೊಂಡ್ರಿ.
yes yes yes
ಆಯಿತಾ? ಫ್ರೀಯಾಗಿ ಬಂತು. ಅದು ಬಂದರೆ ತೊಂದರೆ ಇಲ್ಲ. ಕರುಳಿನ ಸಮಸ್ಯೆ ಬಂದರೆ, ulcer ಥರ ಸಮಸ್ಯೆ ಬಂದರೆ, ಅಥವಾ ಕ್ಯಾನ್ಸರ್ ಬಂದರೆ, okay, ಇನ್ನು ನೀವು ಇನ್ನು ಕಳೀತಾ ಇರೋದೆ.
yes correct okay
ಅದಾದಮೇಲೆ ನೀವು ಕೊಟ್ಟಿದ್ದೆಲ್ಲವನ್ನು ಜೀರ್ಣ ಮಾಡೋಕ್ಕಾಗ್ದೇ ಸ್ವಾಧಿಷ್ಠಾನ ಚಕ್ರ ಹಾಳಾಯಿತು. ನಿಮ್ಮ ಲೈಂಗಿಕ ವಾಂಛೆಗೋ ಅಥವಾ ಅನಾರೋಗ್ಯ ಸಮಸ್ಯೆ, ಮೂತ್ರಪಿಂಡ ಸಮಸ್ಯೆ ಅಂತ ಅಂದ್ಕೊಂಡು just ನೀವೇನು ಮಾಡ್ತೀರಿ, ಡೈಲಿ ಡಯಾಲಿಸಿಸ್ ಅಂತನೋ ಇನ್ನೊಂದು ಅಂತನೋ ದುಂದು ವೆಚ್ಚ, ಹವ್ಯಾಸಗಳಿಗೆ ಹಣ ತೆತ್ತಿ ತೆತ್ತಿ ಎಲ್ಲದಕ್ಕೂ ಏನು ಖರ್ಚು ಮಾಡ್ತಾ ಇದ್ದೀರಾ ನೀವು?
yes yes
ಹಣವನ್ನೇ ಖರ್ಚು ಮಾಡ್ತಾ ಇದ್ದೀರಾ.
yes yes yes
ನೀವು ಶಾರೀರಿಕವಾಗಿಯೂ ಹೋದ್ರಿ, ಮಾನಸಿಕವಾಗೂ ಹಾಳಾದ್ರಿ, ಆರ್ಥಿಕವಾಗಿ ಮೂಲಾಧಾರ ಚಕ್ರ ಬ್ಲಾಕೇಜ್ ಆಯಿತು.
ಹ್ಞೂ ಆರ್ಥಿಕವಾಗಿ blockage. Okay yes yes yes
so ನೀವು ಬೀದಿಗೆ ಬಂದ್ರಿ. That is the problem. ಈ ಸೊಸೈಟಿ ಸಮಸ್ಯೆ ಅನ್ನೋದು ಇದೆ. ಸೊ ಎಲ್ಲಕ್ಕೂ ಪರಿಹಾರ ಏನಾಗಿದ್ರೆ, ನಿನ್ನನ್ನು ನೀನು ನಿಯಂತ್ರಣ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ, ನಾನು ಅದ್ಭುತಪೂರ್ಣವಾಗಿ ಆರೋಗ್ಯಯುತವಾಗಿರಬೇಕು, ನೀನು ಮಾಡ್ತಾ ತಪ್ಪೋ ಸರಿನೋ ಡಿಸೈಡ್ ಮಾಡಬೇಕಂದ್ರೆ, ನಮ್ಮಲ್ಲಿ ಒಂದು ಚೇಂಜಸ್ ಆಗಬೇಕು ಅಂದರೆ ನೀನೊಂದು ಒಳ್ಳೆಯ ಹವ್ಯಾಸವನ್ನು ಕೈಗೊಳ್ಳಬೇಕು.
yes ಹ್ಞೂ yes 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 yes
ಯಾಕೆಂದರೆ ನೋಡಿ, ಇಲ್ಲಿ ಯೋಗ ಮಾಡಿದವರು ಸತ್ತಿದ್ದಾರೆ, ಜಿಮ್ ಮಾಡಿದವರು ಸತ್ತಿದ್ದಾರೆ. ಆಯ್ತ್ರೆ ಅದನ್ನು ಸರಿಯಾಗಿ ಅಳವಡಿಕೆ ಮಾಡಿಕೊಂಡು ನಿಯಮಬದ್ಧವಾಗಿ ಮಾಡಿಕೊಂಡು ಬೇರೆ ಅದ್ಭುತಪೂರ್ಣವಾದಂತಹ ಶುದ್ಧ ಹವ್ಯಾಸಗಳನ್ನು ಇಟ್ಕೊಂಡವನು ಬದುಕಿದಾನೆ.
Reiki ದೀಕ್ಷೆ ತಗೋಬೇಕು ಅಂತ ಹೇಳ್ತೀರಾ?
ಆಯಿತಾ? ಸೊ ಹಾಗಾಗಿ ರೇಖಿ ದೀಕ್ಷೆಯನ್ನು ತೊಗೊಂಡು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಬಂದಾಗ ಏನಾಗುತ್ತೆ, ಸೊ ನಮಗೆ ಜಸ್ಟ್ ನಮಗೆ ಗೊತ್ತು, ನಮ್ಮ ಅವರ ಬೂಸ್ಟ್ ಆಗುತ್ತೆ.
ಎಸ್ ಎಸ್ ಎಸ್
ಒಳ್ಳೇದಕ್ಕೆ ನಾವು ಆಕರ್ಷಣೆಗೊಳಗಾಗ್ತೀವಿ. ಎಷ್ಟೋ ಜನ ಹೇಳಿದಾರಲ್ಲ ಸರ್, ಇವನ್ ನಾನು ಫಸ್ಟ್ ಎಲ್ಲ ಜಂಕ್ ಫುಡ್ ನೋಡ್ತಾ ಇದ್ದಾಗೆ ಪಾನಿಪುರಿ ಎಲ್ಲ ತಿನ್ನಿಸ್ಬೇಕಂತಿತ್ತು ಮೇಡಮ್.
ಅಲ್ಲ, first
ಇವಾಗ ಅದು ನೋಡಿದ್ರೆ ನನಗೆ ಒಂಥರ ಇರಿಟೇಟ್ ಆಗುತ್ತೆ, ಏನಕ್ಕಪ್ಪ ಬೇಕು, ಮನೆಗೆ ಹೋಗಿ ಅನ್ನ ಸಾಂಬಾರು ಊಟ ಮಾಡೋಣ ಅನ್ಸುತ್ತೆ.
yes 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 yes
ಗೆಟನ್ ಆದ್ರೆ ಅವ್ರು ಇಲ್ಲಿ ನೋಡ್ತಾ ಇದ್ದಂಗೆ ಅದು ಬೇಡ ಅಂತ ಅನ್ನಿಸ್ತು ಅಂದಾಗ ನಾಲ್ಗೆ ಆಫ್ ಆಯಿತು, ರುಚಿ ಆಫ್ ಆಯಿತು. ಯಾವಾಗ ನೀನು ನಾಲ್ಗೆ ಆಸೆ ತೀರಿಸ್ತಿಲ್ಲ, ಆರಾಮಾಗಿ ನಿನ್ನ ಕರುಳಿನ ಸಮಸ್ಯೆ ಕಡಿಮೆ ಆಯಿತು. ಯಾವಾಗ ಇಲ್ಲಿ ಸಮಸ್ಯೆ ಕಮ್ಮಿ ಆಯಿತು, ಅಲ್ಲಿ ಸಮಸ್ಯೆ ಕಡಿಮೆ ಆಯಿತು.
correct correct yes yes
ಇದೆಲ್ಲ ಸಮಸ್ಯೆಗಳು ನಿಯಂತ್ರಣಕ್ಕೆ ಬರ್ತಾ ಇದ್ದಂಗೆ ನಿನ್ನ ಆರ್ಥಿಕ ಸಮಸ್ಯೆ ಸರಿ ಆಯಿತು. ಹಾಗಾಗಿ ದಯವಿಟ್ಟು ಮಕ್ಕಳಿಗೆ ಮೊದಲು ತಂದೆ ತಾಯಿಗಳು ತಗೊಳ್ಳಿ ರೇಖಿ ದೀಕ್ಷೆ. ಏನು ಕೊಡಬೇಕು ಏನು ಕೊಡಬಾರ್ದು ನೀವು ಆಲೋಚನೆ ಮಾಡಿ, ನಿಮ್ಮ ಸೋಮಾರಿತನ ಕಡಿಮೆ ಮಾಡ್ಕೊಳ್ಳಿ.
ಅದರ ಅನುಭವದ ಮೇಲೆ ಮಕ್ಳಿಗೆ ಕೊಡಿಸಿ ಅಂತ ಹೇಳ್ತೀರಾ?
ನಿಮ್ಮ ಅನುಭವದ ಮೇಲೆ ನಿಮ್ಮ ಮಕ್ಕಳು 7 ವರ್ಷ ತುಂಬ್ತಾ ಇದ್ದಾಗೆ ಕರ್ಕೊಬನ್ನಿ.
ಹ್ಞೂ yes yes yes
7 ವರ್ಷ ತುಂಬ್ತಾ ಇದ್ದಂಗೆ ನೀವು ಒಳಗಡೆ ಹಾಕಿದ್ರಿ ಅಂದರೆ ನಿಮ್ಮ ಮಕ್ಕಳು ಅದ್ಭುತಪೂರ್ಣವಾಗಿ ಬೂಸ್ಟ್ ಆಗ್ತಾ ಬರ್ತಾರೆ.
yes
ಕೆಟ್ಟ ಸ್ನೇಹಿತರ ಸಹವಾಸ ಬರಲ್ಲ, ಹೇಗೆಗೋ ಆಗಲ್ಲ, ಎಲ್ಲೆಲ್ಲ ಕುಡಿದು ಬೀಳೋ ತಪ್ಪುತ್ತೆ, ಮುಂದೆ ಆಗೋ ಅವಮಾನಗಳು ತಪ್ಪುತ್ತೆ, ಒಳ್ಳೆಯದರ ಆಯ್ಕೆ ಆಗುತ್ತೆ. ಸೊ ನಿಮ್ಮ ಮಕ್ಕಳ ಆರೋಗ್ಯನೂ ಕಾಪಾಡ್ತೀರಾ, ಅವರ ಆಯಸ್ಸನ್ನು ನೀವೇ ಹೆಚ್ಚಿಸ್ತೀರಾ, ಅದ್ಭುತವಾದಂತಹ ಶಕ್ತಿಪುಂಜಗಳಾಗಿ ಮಾಡ್ತೀರಾ, ಸಮಾಜಕ್ಕೆ ಅದ್ಭುತಪೂರ್ಣವಾದಂತಹ ವ್ಯಕ್ತಿಗಳನ್ನು ಕೊಡುಗೆಯಾಗಿ ಕೊಡ್ತೀರಾ.
yes yes yes
So only for Reiki ಒಳ್ಳೆ ಅಭ್ಯಾಸ ಮಾಡಿ. ಫಸ್ಟ್ ಆ್ಯಂಡ್ ಸೆಕೆಂಡ್ ಲೆವೆಲ್ ಕೊಡಿಸಿ. ನೀವು ಓದಿಸುವಂಥದ್ದು ತಿನ್ನಿಸುವಂಥದ್ದು ಇದೆಲ್ಲ ಏನಂದರೆ, ನೀವೇನು ಓದಿಸ್ತಾ ಇದ್ದೀರಾ, ನಾವು ಓದುವಂಥದ್ದು ಅವಾಗಿರ್ತಿತ್ತು, ಸತ್ಯಮೇವ ಜಯತೆ. ಆಯಿತಾ? ಹಾಲಿನದು ಹಾಲಿಗೆ, ನೀರಿನದು ನೀರಿಗೆ. ನಾವು ಲಾಸ್ಟು ನೀತಿ ಪಾಠದ 2 ಲೈನ್ ಬೇಸಸ್ ಮೇಲೆ ಜೀವನ ಮಾಡ್ತಿದ್ವಿ. ಈಗ ಹಂಗಲ್ಲ, ಜಸ್ಟ್ ಎಕ್ಸಾಮ್ ಬರೆಯೋದಕ್ಕೆ ಏನು ಬೇಕೋ ಕ್ವಶನ್ಸ್ ಮೇಲೆ ಮಕ್ಕಳು ವರ್ಕೌಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ಫೇಲ್ ಆಗ್ತಾ ಇದ್ದಾರೆ. ನೀವು ಕೊಡೋ ಎಜುಕೇಷನ್ ಜೊತೆ, ಆಯಿತಾ?
yes yes
ಸೊ ಒಂದೇನೋ ಇದೆ, ಒಳ್ಳೆಯದ್ರ ಬಗ್ಗೆ ಎಜುಕೇಷನ್ ಕೊಡಿ.
correct.
ಜೀವನ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಜುಕೇಷನ್ ಕೊಡಿ. ಫಸ್ಟು ನೀವು ಎಜುಕೇಟ್ ಆಗಿ. ಎಜುಕೇಟೆಡ್ ಅಂದರೆ ನನ್ನ ಪ್ರಕಾರ PUC degree holders, ನಾನು ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, MSc ಮಾಡಿದ್ದೀನಿ ಅಂತ ಬರ್ತಾರಲ್ಲ, ಎಂಥ ಭ್ರಮೆಲಿ ಇದ್ದಾರೆ ಅಂತ ಅನಿಸುತ್ತೆ.
ಕರೆಕ್ಟ್.
ಸೊ ನೀವು ಪುಸ್ತಕದಲ್ಲಿ ಮಾಡಿದ್ದೆಲ್ಲ ಎಜುಕೇಷನ್, ಲೈಫನ್ನ ಹೆಂಗೆ ಸಕ್ಸಸ್ಫುಲ್ಲಾಗಿ ಮಾಡ್ತಿಲ್ಲ, that is called education.
Okay.
Okay, so ಹಾಗಾಗಿ ದಯವಿಟ್ಟು ನಾನು ಎಲ್ಲರಿಗೂ ಹೇಳೋದು, ನಿಮ್ಮ ಮಕ್ಕಳಿರ್ಬೋದು, ನಮ್ಮ ಮಕ್ಕಳಿರ್ಬೋದು, ಎಲ್ಲರೂ ಒಂದೇ. ಇವತ್ತು ನನ್ನ ಮಗ ಕೂತ್ಕೊಂಡು ಓಂಕಾರ ಪಠಣೆ ಮಾಡ್ತಾ ಇದ್ರೆ, ಗಾಯತ್ರಿ ಮಂತ್ರಗಳು ಹೇಳ್ತಾ ಇದ್ರೆ ಅದ್ಭುತವಾದ ಎನರ್ಜಿ ಪುಂಜ ಅಂತ ಅನಿಸುತ್ತೆ. So I am proud feel. ನನಗೆ ಒರಿಜಿನಲ್, ನಾನು ಯಾವತ್ತೂ ಅವ್ನ ಮುಂದೆ ನಾನು ಹೇಳೂ ಇಲ್ಲ ಕೂಡ. ಸೊ ಒರಿಜಿನಲ್ ನೋಡಿ, ಆ PUC ಆ ಮಗ ಕೂಡ ಎಲ್ಲೆಲ್ಲೋ ಅಲಿಬೋದು, ಎಲ್ಲೆಲ್ಲೋ ತಿರ್ಬೋದು, ಏನೋ ಮಾಡ್ಬೋದು. ಕಾಲೇಜ್ ಬಿಟ್ಟು ನೆಕ್ಸ್ಟ್ ಮಿನಿಟ್ಸ್ ಮನೆಯಲ್ಲಿ ಇರೋದಕ್ಕೆ ಟ್ರೈ ಮಾಡ್ತಾನೆ. ಬರೀ 5-10 ನಿಮಿಷಕ್ಕೆ ಮನೇಲಿ ಇರ್ತಾನೆ. ಬೆಳಗ್ಗೆ ಎದ್ದ ತಕ್ಷಣ ಗಾಯತ್ರಿ ಮಂತ್ರ ಪಠಣೆ ಮಾಡುವಂಥದ್ದು, ರೇಖಿ ಮಾಡುವಂಥದ್ದು, ಯಾರಿಗೆ ಹುಷಾರಿಲ್ಲ ಅಂದರೂ ಹೀಲ್ ಮಾಡುವಂಥದ್ದು ಇದೆಯಲ್ಲ. ನೀವು ಯಾವ ಮಾರ್ಗದಲ್ಲಿ ನಾವು ಹೋಗ್ತೀವಿ, ನಮ್ಮ ಮಕ್ಕಳು ಅದೇ ಮಾರ್ಗದಲ್ಲಿ ಬರ್ತಾರೆ.
Yes, correct.
So ಮಾರ್ಗದ ಆಯ್ಕೆ ಫಸ್ಟು ಮಕ್ಳಿಗೆ ಮಾಡಿಸ್ಬೇಡಿ, ನೀವು ಮಾಡಿ.
ಎಸ್ ಎಸ್
ಮತ್ತು ನಮ್ಮ ಮಕ್ಳು ಹಿಂಗೆ ಅಂತ ಭಯ ಪಡ್ಕೋಬೇಡಿ. ಸೊ ಅದಕ್ಕೆಲ್ಲ ಮೂಲ ಏನು ಅಂತ ನೋಡಿ, ಮೂಲ ನೀವೇ ಆಗಿರ್ತೀರ, ಕಾರಣ ನೀವೇ ಆಗಿರ್ತೀರ. ನಿಮ್ಮನ್ನು ಪರಿವರ್ತನೆ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳ ಭವಿಷ್ಯನ, ಆಯುಷ್ಯನ ನೀವೇ ವೃದ್ಧಿಸ್ತೀರ. ಓಕೆ, So ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಸುತ್ತೆ.
Yes, correct correct.
ಹಾರ್ಟ್ problem ಅನ್ನೋದು ದೊಡ್ಡ ವಿಚಾರನೇ ಅಲ್ಲ.
Okay, ಸಿಕ್ಕಿದೆ madam. Yes yes.
So ಒಂದು ವೇಳೆ ಆ ಥರ ತುತ್ತಾಗಿದ್ರು ಕೂಡ ಸಡನ್ ಕಾರ್ಡಿಯಾರೆಸ್ಟ್ ಆಗಿ ಸಡನ್ ಡೆತ್ ಆಗ್ತಾರಲ್ಲ, ಆ ಮಟ್ಟಕ್ಕೆ ತಲುಪಿಸ್ಲೇಬೇಡಿ. ಸೊ ಆ ಭಯ, ಆ್ಯಂಗ್ಸೈಟಿ, ಅಯ್ಯ ಇವಳು ಲವ್ ಮಾಡಿದೀನಿ ಎಲ್ಲಿ ಬಿಟ್ಟು ಹೋಗ್ತಾಳೋ, ಅವ್ರಿಗೆಲ್ಲಿ ಗೊತ್ತಾಗುತ್ತೋ, ಟೆನ್ಷನ್ನು, ಫ್ರಸ್ಟ್ರೇಷನ್ನು, ಆಮೇಲೆ ಅವ್ರು ಖರ್ಚು ಮಾಡೋಕೆ ದುಡ್ಡಿಲ್ಲ ಇವನೆಲ್ಲ ಆಡ್ಕೊತಾನೋ ಅನ್ನೋ ಫ್ರಸ್ಟ್ರೇಷನ್ನು, ಕೆಟ್ಟದ್ದು ಒಂದ ಇಲ್ಲಿ ಸ್ಟಾರ್ಟ್ ಆಯ್ತು ಆಲೋಚನೆ, ಎಲ್ಲವೂ ಕೂಡ ಒಂದರಿಂದ ಒಂದು ಬಂತು. ಆ ಆ್ಯಂಗ್ಸೈಟಿ ಇರ್ಬೋದು, ಆ ಹತಾಶೆ ಇರ್ಬೋದು, ಆತಂಕ ಇರ್ಬೋದು, ಎಲ್ಲದರಿಂದ ಹೊರಗಡೆ ತೊಗೊಬನ್ನಿ. ಹೃದಯದ ಮೇಲೆ ಒತ್ತಡ ಕಡಿಮೆ ಆಗುತ್ತೆ. ನಿಮ್ಮ ಹೃದಯದ ಮೇಲೆ ಒತ್ತಡ ಯಾವಾಗ ಕಡಿಮೆ ಆಗುತ್ತೆ, ಆಟೋಮೆಟಿಕಲಿ ಈ ಹೃದಯಾಘಾತ ಅನ್ನೋದು ಕಡಿಮೆ ಆಗುತ್ತೆ. ಹಾಗಾಗಿ ದಯವಿಟ್ಟು ನೀವು ರೇಖಿ ಅನ್ನುವಂತಹ ಅದ್ಭುತವಾದ ಬ್ರಹ್ಮಾಂಡದ ಶಕ್ತಿಯ ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಳಿ, ಕಲಿಸಿ, ನಿಮ್ಮ ಮಕ್ಕಳನ್ನು ದೀರ್ಘಾಯುಷಿಗಳಾಗಿ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಸರ್, ನಿಮಗೂ ಕೂಡ ಒಳ್ಳೇದಾಗಲಿ, ಅಮ್ಮನವರ ಅನುಗ್ರಹ ಇರಲಿ.
Thank you, thank you, ಧನ್ಯವಾದ ಮೇಡಮ್.
ಧನ್ಯವಾದಗಳು ಎಲ್ಲರಿಗೂ ಕೂಡ. ರೇಖಿ ರಕ್ಷತಿ ರಕ್ಷಿತಃ. ಧನ್ಯವಾದಗಳು.